ನೀನೇ ವಿನಾಯಕ, ನೀ ಫಲದಾಯಕ, ನೀನೇ ವಿನಾಯಕ ಫಲದಾಯಕ, ನೀನೇ ವಿನಾಯಕ ಫಲದಾಯಕ, ನೀನೇ ವಿನಾಯಕ. ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯಾರಂಭದಿ ಭಜಿಸುವೆ ನಿನ್ನನು.
ನಮಸ್ಕಾರ ವೀಕ್ಷಕರೇ, ಟಿವಿ ಸೆವೆನ್ ನ್ಯೂಸ್ ಕರ್ನಾಟಕಕ್ಕೆ ಸ್ವಾಗತ. ನಾನು ನಿಮ್ಮ ರಂಜಿತಾ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮ ಅಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಕಲಬುರಗಿ ಜಿಲ್ಲೆಯ ಹಾಗೂ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಟ್ರಸ್ಟ್ ಬೆಳ್ತಂಗಡಿ ಹಾಗೂ ಜಿಲ್ಲಾ ಜಲಜಾಗೃತಿ ವೇದಿಕೆ ಕಲಬುರಗಿ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಕಲಬುರಗಿ ನಗರದ ಲಾವೋಟಿ ಕಲ್ಯಾಣ ಮಂಟಪದಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಜಯಂತ್ಯೋತ್ಸವ ಸಂಭ್ರಮಾಚರಣೆ ಪ್ರಯುಕ್ತ ದುಶ್ಚಟ ಮುಕ್ತ ಸಮಾಜ ಹಾಗೂ ಗಾಂಧೀಜಿಯವರ ಕನಸು ರಾಮರಾಜ್ಯ ನಿರ್ಮಾಣ ಗಾಂಧಿ ಸ್ಮೃತಿ ಹಾಗೂ ನವಜೀವನ ಸಮಿತಿ ಸದಸ್ಯರಿಗೆ ಅಭಿನಂದನಾ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ದಿಕ್ಸೂಚಿ ಭಾಷಣಕಾರರಾಗಿ ಬಸವರಾಜ್ ಪಾಟೀಲ್ ಸೇಡಂ, ಮಾಜಿ ಲೋಕಸಭಾ ಸದಸ್ಯರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಸಿ ಎನ್ ಬಾಬಳಗಾಂವ್ ವಹಿಸಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ನಂದಕಿಶೋರ್ ಮಳಖೇಡ್ಕರ್, ಶ್ರೀಮತಿ ಮಹಾದೇವಿ ಎಚ್ ಪಾಟೀಲ್. ಕಾರ್ಯಕ್ರಮದ ಗೌರವ ಉಪಸ್ಥಿತಿ ಅನಿಲ್ ಕುಮಾರ್ ಡಾಂಗೆ, ಶ್ರೀಮತಿ ಮಾಲತಿ ರಶ್ಮಿ ಶಾಂತಪ್ಪ ಕೋರೆ, ಸದಾನಂದ್ ಪೇರ್ಲೆ ವಹಿಸಿದರು. ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಭಾವಚಿತ್ರಗಳಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಅನೇಕ ಧರ್ಮಸ್ಥಳ ಗ್ರಾಮ ಅಭಿವೃದ್ಧಿ ಯೋಜನೆ ಸದಸ್ಯರು ಹಾಗೂ ಗಣ್ಯರು ಉಪಸ್ಥಿತರಿದ್ದರು.
ಭಕ್ತಿಯ ಸ್ಮರಣೆ ಮಾಡ್ತಾ, ಸ್ಥಳಸಾನ್ನಿಧ್ಯ ದೇವರಾಗಿರ್ತಕ್ಕಂಥ ಮಹಾನ್ ದಾಸೋಹಿ ಶರಣಬಸವೇಶ್ವರ ಅಡಿದಾವರುಗಳಲ್ಲಿ ಭಕ್ತಿಯ ನಮನಗಳನ್ನು ಸಲ್ಲಿಸಿ, ಕಾಜನ ಬಂದೆ ನವ ಗುರುವಿನ ಅನುಗ್ರಹ ಬೇಡಿಕೊಳ್ಳುತ್ತಾ, ಧರ್ಮಸ್ಥಳದ ಧರ್ಮಾಧಿಕಾರಿಗಳಾಗಿರ್ತಕ್ಕಂಥ ಪೂಜನೀಯ ವೀರೇಂದ್ರ ಹೆಗ್ಗಡೆ ಅವರ ಪಾದಕ್ಕೆ, ಮಾಸ್ಟರ್ ಹೇಮಾವತಿ ಅವರ ಪಾದಕ್ಕೆ ನಮಸ್ಕರಿಸಿಕೊಂಡು, ಎಲ್ಲ ಧರ್ಮದ ದೇವರುಗಳನ್ನ ಒಂದೇ ಮಾತಿನಲ್ಲಿ ಸ್ಮರಣೆಯನ್ನು ಮಾಡ್ತಾ, ಈ ನಾಡಿಗೆ ಅನ್ನ ನೀಡುವ ರೈತರ ಪಾದಕ್ಕೆ, ಈ ದೇಶವನ್ನ ಕಾಯ್ತಕ್ಕಂಥ ಯೋಧರ ಪಾದಕ್ಕೆ ಹಣೆ ಹಚ್ಚಿ ನಮಸ್ಕಾರವನ್ನು ಮಾಡಿಕೊಂಡು, ಇಂದಿನ ಅರ್ಥಗರ್ಭಿತ ಮತ್ತು ಅಪರೂಪದ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ ಅಂತ ಹೇಳಿ ಸಂತೋಷ ಆಗತ್ತೆ. ತಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಭಾರತಾಂಬೆಯ ಪುಣ್ಯ ಮಡಿಲಿಗೆ ಎರಡು ಮಹಾನ್ ಶಕ್ತಿಗಳು ಪ್ರಕಟವಾಗಿರ್ತಕ್ಕಂಥ ದಿನ ಅಕ್ಟೋಬರ್ ಎರಡು ಅಂತ ಹೇಳಿ ಬಹಳ ಸಂತೋಷ ಆಗತ್ತೆ. ತಮಗೆಲ್ಲ ಗೊತ್ತಿರೋ ಹಾಗೆ ಎಲ್ಲ ಇದ್ರೂ ಕೂಡ ಬಡವರಿಗಿಲ್ಲದ ಬಟ್ಟೆಯನ್ನ ನಾನೇ ಧರಿಸಬೇಕು ಅಂತೇಳಿ ತುಂಡು ಬಟ್ಟೆಯಲ್ಲಿ ದೇಶವೆಲ್ಲ ಸಂಚರಿಸಿ ಸ್ವಾತಂತ್ರ್ಯವನ್ನ ನಮ್ ತಂದುಕೊಂಡಿರ್ತಕ್ಕಂಥ, ಮನುಷ್ಯನಾಗಿ ಹುಟ್ಟಿ ಮಹಾತ್ಮನಾಗಿ ಬೆಳೆದಿರ್ತಕ್ಕಂಥ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಜನ್ಮದಿನ ಅಕ್ಟೋಬರ್ ಎರಡು. ಅದೇ ರೀತಿಯಲ್ಲಿ ಮಹಾನ್ ರಾಷ್ಟ್ರ ನಾಯಕರಾಗಿರ್ತಕ್ಕಂಥ, ದೇಶಭಕ್ತರಾಗಿರ್ತಕ್ಕಂಥ, ಸ್ವಾತಂತ್ರ್ಯಕ್ಕಾಗಿ ತಮ್ಮನ್ನು ಸಮರ್ಪಿಸಿಕೊಂಡು ಸೇವೆಗೈದಿರ್ತಕ್ಕಂಥ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಜನ್ಮದಿನವು ಅಕ್ಟೋಬರ್ ಎರಡು. ಈ ಎರಡು ಮಹಾನ್ ಶಕ್ತಿಗಳಿಗೆ ಈ ನಾಡಿನಲ್ಲಿ ಉದಯ ಆಗ್ತಕ್ಕಂಥ ಸನ್ನಿವೇಶ ಅಕ್ಟೋಬರ್ ಎರಡು, ಅದು ಅತ್ಯಂತ ಸ್ಮರಣೀಯ ದಿನ ಬಂಧುಗಳೇ. ಈ ದಿನವನ್ನ ವಿಶೇಷವಾಗಿ ಆಚರಣೆ ಮಾಡಬೇಕಂತೇಳಿ ಪೂಜ್ಯರ ಹೇಳಿದ ರೀತಿಯಲ್ಲಿ ನಿನ್ನೆ ದಿನ ಅಕ್ಟೋಬರ್ ಎರಡು ಆಚರಣೆ ಮಾಡಬೇಕಿತ್ತು. ಎಲ್ಲ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಕೂಡ ಇರೋದ್ರಿಂದ ಅದನ್ನ ಆಗೋದಿಲ್ಲ ಅಂತೇಳಿ ಇವತ್ತು ಮೂರನೇ ತಾರೀಕು ನಿನ್ನೆ ದಿನವನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಇವತ್ತು ವಿಶೇಷವಾಗಿ ಗಾಂಧಿ ಸ್ಮೃತಿ ಮತ್ತು ನವಜೀವ ಸದಸ್ಯರ ಸದಸ್ಯರಿಗೆ ಅಭಿನಂದನೆ ಮಾಡ್ತಕ್ಕಂಥ ಅಪರೂಪದ ಕಾರ್ಯಕ್ರಮ ನಾವೆಲ್ಲ ಇದ್ದೇವೆ. ಇವತ್ತು ತುಂಬಾ ಜನ ಹೇಳಿದ್ರು, ಇವತ್ತು ಪ್ರಥಮವಾಗಿ ಘಟ್ಟ ಸ್ಥಾಪನೆ ಮಾಡ್ತಕ್ಕಂಥ ದಿನ, ತುಂಬಾ ಜನ ಬರ್ಲಿಕ್ಕೆ ಕಷ್ಟ, ಅದಕ್ಕೆ ಯೋಚನೆ ಮಾಡಿ ಅಂತ. ಬಟ್ ನಮಗೆ ಬೇರೆ ದಿನಗಳಿಲ್ಲ, ಇದಕ್ಕಾಗಿ ಈ ಮೂರನೇ ತಾರೀಕು ನಾವು ನಿಗದಿ ಮಾಡಿ ಇವತ್ತು ಈ ಗಾಂಧಿ ಸ್ಮರಣೆ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಇನ್ ಕೆಲವೇ ಕ್ಷಣಗಳಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳು ನಮಗೆ ಈ ವೇದಿಕೆಗೆ ಆಗಮಿಸಲಿಕ್ಕಿದ್ದಾರೆ. ಅದಕ್ಕಿಂತ ಪೂರ್ವದಲ್ಲಿ ಇವತ್ತಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಬಹುಶಃ ನಿಮಗೆಲ್ಲ ಚಿರಪರಿಚಿತರು ನಮ್ಮ ಬಸವರಾಜ್ ಪಾಟೀಲ್ ಸೇಡಂಜಿಯವರನ್ನ ನಾನು ಪರಿಚಯ ಮಾಡ್ಲಿಕ್ಕೆ ಬಹಳ ಚಿಕ್ಕ ವ್ಯಕ್ತಿ ಅಂತ ನನಗೆ ಅನ್ಸುತ್ತೆ. ಇಡೀ ದೇಶದಲ್ಲಿ ಅವರ ಹೆಸರು ಗೊತ್ತಿದೆ. ಇವತ್ತು ದೇಶಕ್ಕೆ ಒಬ್ಬ ವರಪುತ್ರರಾಗಿ ಸಮಾಜ ಸೇವೆಯೇ ತಮ್ಮ ಉಸಿರಾಗಿಸಿಕೊಂಡವರು. ತಮ್ಮ ದಿನದ ಪ್ರತಿಯೊಂದು ಕ್ಷಣವನ್ನು ಕೂಡ ಸಮಾಜ ಸುಧಾರಣೆಗೆ, ಸಮಾಜ ಪರಿವರ್ತನೆಗೆ ನಾನೇನ್ ಮಾಡಬಲ್ಲೆ ಅಂತಕ್ಕಂಥ ಯೋಚನೆಯಿಂದ ಸರ್ವವನ್ನು ಬಿಟ್ಟು ದೇಶ ಸಂಚಾರ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಇವತ್ತು ಈ ಭಾಗದ ಜನರ ಮಾನಸ ಜನಮಾನಸದಲ್ಲಿ ನೆಲೆಯಾಗಿರ್ತಕ್ಕಂಥ, ಇವತ್ತಿನ ಕಾರ್ಯಕ್ರಮದ ದಿಕ್ಸೂಚಿ ಭಾಷಣ ಮಾಡಲಿಕ್ಕಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಸವರಾಜ್ ಪಾಟೀಲ್ ಸೇಡಂಜಿ ಅವರನ್ನ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ತಾ ಅತ್ಯಂತ ಗೌರವದಿಂದ ನಾನು ಸ್ವಾಗತ ಮಾಡ್ತಾ ಇದ್ದೇನೆ. ಅವರಿಗೆ ನಿರ್ದೇಶಕರು.
ಇವರಿಗೆ ಗಾಂಧಿ ಕಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಕಿ. ಈ ಇಬ್ಬರು ಪುಣ್ಯ ಪುರುಷರ ಹುಟ್ಟು ಹಬ್ಬವನ್ನು ಇವತ್ತು ನಾವು ಮಂಜುನಾಥ ದೇವರ ಕೃಪೆಯಿಂದ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಮೂಲೆಯಲ್ಲಿ ಇರ್ತಕ್ಕಂಥ ಈ ತೀರ್ಥಕ್ಷೇತ್ರ ಇವತ್ತು ಜನಸೇವೆಯ ಮುಖಾಂತರ ಧರ್ಮಸ್ಥಳ ಇಡೀ ಕನ್ನಡ ನಾಡಿನ ಭಾಗ್ಯದ ಉದಯದ ತೀರ್ಥ ಕ್ಷೇತ್ರವಾಗಿದೆ. ಅಂಥ ಒಂದು ಸಂಸ್ಥೆಯ ಆಶ್ರಯದಲ್ಲಿ ನಾವೆಲ್ಲ ಸೇರಿದ್ದೇವೆ. ಅತ್ಯಂತ ಸರಳವಾದ ಬದುಕು, ಆದರ್ಶವಾದ ಜೀವನವನ್ನು ನಡೆಸಿದ ಇಬ್ಬರು ವ್ಯಕ್ತಿಗಳ ಜೀವನದ ಹುಟ್ಟು ಹಬ್ಬ ಇವತ್ತಿದೆ. ನಾನಿಷ್ಟೇ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ಗಾಂಧೀಜಿ ಜಗತ್ತಿನ ಭಾರತದ ಅತ್ಯಂತ ಗೌರವಾನ್ವಿತ ವ್ಯಕ್ತಿ. ಆದರೆ ಅವರ ಜೀವನ ಸರಳ ಇದೆ. ಅದೇ ರೀತಿ ಲಾಲ್ ಬಹದ್ದೂರ್ ಶಾಸ್ತ್ರಿ ದೇಶದ ಪ್ರಧಾನಮಂತ್ರಿಯಾಗಿದ್ದರೂ ಸಹ ಒಮ್ಮೆ ತನ್ನ ಮಗನಿಗೆ ಒಂದು ಕಾರಿಸ್ಕೊಡ್ತಾರೆ. ಅವ್ರು ತೀರ್ಕೊಂಡ ಮೇಲೆ ಕಾರಿನ ಮೂರು ಸಾವಿರ ರೂಪಾಯಿ ಲೋನ್ ಕೊಡ್ಲಿಕ್ಕೆ ರೊಕ್ಕ ಇರಂಗಿಲ್ಲ. ಮತ್ತೆ ಮನೆಯವರು ಕೆಲವು ವಸ್ತುಗಳನ್ನು ಮಾರಾಟ ಮಾಡಿ ಕಾರಿನ ಲೋನು ಒಬ್ಬ ಪ್ರಧಾನಮಂತ್ರಿ ಮನೆಯವರು ಮುಟ್ಟಿಸುತ್ತಾರೆ. ಅದಕ್ಕಾಗಿ ನಮ್ಮ ಗೌರವ, ನಮ್ಮ ಮರ್ಯಾದೆ ನಮ್ಮಲ್ಲಿ ಇದೆ, ದುಡ್ಡಿನಲ್ಲಿ ಇಲ್ಲ, ಸಂಪತ್ತಿನಲ್ಲಿ ಇಲ್ಲ, ದುಶ್ಚಟಗಳಲ್ಲಿಯೂ ಇಲ್ಲ. ಇಲ್ಲಿ ಸೇರಿರುವ ಮಾತೆಯರಲ್ಲಿ ನನ್ನ ಕಳಕಳಿಯ ವಿನಂತಿ ಇದೆ. ಸಜ್ಜನರಿಗೂ ಒಂದು ಕಿವಿ ಮಾತಿದೆ. ಮನುಷ್ಯನಿಗೆ ಆರು ವೈರಿಗಳು ಯಾವಾಗಲೂ ಸುತ್ತಾಕ್ತಿರ್ತವೆ. ಷಡ್ ವೈರಿ ಅಂತ ಕರೀತಾರೆ. ಮದ, ಮತ್ಸರ, ಮಾಯ, ಮೋಹ, ನಾನಾ ರೀತಿಯ ಈ ಆರು ವೈರಿಗಳಿಂದಲೇ ನಮ್ಮ ಜೀವನ ಹಾಳಾಗುತ್ತದೆ. ಆದರೆ ಇವತ್ತು ಇಲ್ಲಿ ಸೇರಿರ್ತಕ್ಕಂಥ ನವರಾತ್ರಿಯ ಮಂಗಳ ಮೊದಲನೇ ದಿನದ ಗಳಿಗೆಯಲ್ಲಿ ತಾಯಂದಿರಿಗೆ ಒಂದು ಮಾತು ಹೇಳ್ತೇನೆ. ಸಾಮಾನ್ಯವಾಗಿ ಕುಲಕ್ಕೆ ಕುಲವೈರಿ ಅನ್ನುವ ಹಾಗೆ ಹೆಣ್ಣಿಗೆ ಹೆಣ್ಣು ವೈರಿ ಅಂತ ಕರೀತಾರೆ. ಅದಕ್ಕಾಗಿ ನಿಮ್ಮಲ್ಲಿ ಒಂದು ಕಳಕಳಿಯ ವಿನಂತಿ ಇದೆ. ಇವತ್ತು ತಾಯಿ ದುರ್ಗಾ ಮಾತೆಯ ಹೆಸರಿನ ಮೇಲೆ ಪ್ರತಿಜ್ಞೆ ಮಾಡಿ, ಇನ್ನು ಮುಂದೆ ನಾವು ಚಾಡಿ ಹೇಳುವ ಕೆಲಸ ಮಾಡಂಗಿಲ್ಲ. ಇನ್ನೊಬ್ಬರ ಕೆಟ್ಟದ್ದನ್ನು ಇನ್ನೊಬ್ಬರ ಮುಂದೆ ಹೇಳಿ ಬಹಳ ಗಟ್ಟಿ ಆಗುವ ಪ್ರಯತ್ನ ಮಾಡುವುದಿಲ್ಲ. ಇದು ಮಾಡಿದರೆ ಹೆಣ್ಣಿನ ಕುಲಕ್ಕೆ ನಾಶ ಮಾಡಲಿಕ್ಕೆ ನೀವೇ ಕಾರಣರಾಗ್ತೀರಿ. ನೀವು ಹಾಳು, ಒಬ್ಬ ಹೆಣ್ಮಗಳು ಹಾಳಾದರು, ಒಬ್ಬ ತಾಯಿ ಹಾಳಾದರು ಅಂದ್ರೆ ಅದರ ಹೊಟ್ಟೆಯಲ್ಲಿ ಹುಟ್ಟಿ ಬರ್ತಕ್ಕಂಥ ಮಕ್ಕಳಾದ ನಾವು ಹಾಳಾಗ್ತೇವೆ. ಅದಕ್ಕಾಗಿ ದಯಮಾಡಿ ನೀವೆಲ್ಲ ಹೊಟ್ಟೆ ಕಿಚ್ಚನ್ನು ಬಿಡ್ತೀರಾ?
ಬಿಡ್ತೀರೋ ಇಲ್ಲೋ? ಜರ ಕೈ ಎತ್ತರಿ ನೋಡೋಣ. ಚಾಡಿ ಹೇಳೋದು, ಹೊಟ್ಟೆ ಕಿಚ್ಚು ಬಿಡೋದು ಬಿಟ್ಟು ಬಿಡಿ. ಇವು ಎರಡು ಭಯಾನಕ ಶತ್ರುಗಳು. ಮತ್ತು ಇಂಥ ಮಾತಿನಿಂದಲೇ ಎಲ್ಲೋ ಒಂದು ಗಡ್ಬಡಾಗಿರ್ತದೆ. ನಿಮ್ಮ ಗಂಡನ ಮ್ಯಾಗ ಅನುಮಾನ ಮಾಡ್ತೀರಿ, ನಿಮ್ಮ ಮೈದನ ಮ್ಯಾಗ ಅನುಮಾನ ಮಾಡ್ತೀರಿ, ಏನೇನೋ ಮಾತಾಡ್ತದ, ಮಾತು ದೊಡ್ಡದಾಗಿ ಆ ನೋವು ತಾಳಲಾರದೆ ಅನೇಕ ಜನ ಕುಡಿಯೋದನ್ನು ಕಲಿತಾರೆ, ಗುಟ್ಕಾ ತಿನ್ನೋದನ್ನು ಕಲಿತಾರೆ, ದಿನ ಮೂರ್ನಾಲ್ಕು ಗಂಟೆ ಬೀಡಿ ಸೇದೋದನ್ನು ಕಲಿತಾರೆ. ಈ ದುಶ್ಚಟ ಬೀಳಲಿಕ್ಕೆ ಬರೇ ತಾರುಣ್ಯದ ಅವಸ್ಥೆಯಲ್ಲ, ಜೀವನದಲ್ಲಿ ಮನಸ್ಸಿಗೆ ತಾಳಲಾರದಂತಹ ನೋವು ಮನೆಯಲ್ಲಿ ಬೀಗರಲ್ಲಿ ನಡೆದಿರ್ತದೆ. ಯಾರ ಮುಂದೆ ಹೇಳಕ್ಕೂ ಬರಂಗಿಲ್ಲ, ನುಗ್ಲಿಕ್ಕೂ ಬರಂಗಿಲ್ಲ. ಅಂಥ ಸಮಯದಲ್ಲಿ ದೊಡ್ಡ ತಾಳ್ಮೆ ಅನ್ನೋದು ಇರಬೇಕಾಗುತ್ತದೆ. ತಾಳ್ಮೆಗೆ ಇನ್ನೊಂದು ಹೆಸರು ಅಂತಂದ್ರೆ ಹೆಣ್ಣು ಮಕ್ಕಳು, ಹೆಣ್ಣು ಮಕ್ಕಳು, ಹೆಣ್ಣು ಮಕ್ಕಳು. ತಾಯಿ ಎನ್ನುವ ಶಬ್ದಕ್ಕೆ ತಾಳ್ಮೆಯನ್ನೇ ಒಂದು ಮಹಾಮಂತ್ರ ಇದೆ. ಅದಕ್ಕಾಗಿ ನವರಾತ್ರಿಯ ಮಹಾ ಮಂಗಳ ಗಳಿಗೆಯಲ್ಲಿ ಮೊದಲನೇ ದಿವಸ ಇವತ್ತು ನಾವು ಚಾಡಿ ಹೇಳೋದನ್ನು ಬಿಡ್ತೇವೆ ಮತ್ತು ಬೇರೆ ರೀತಿಯಿಂದ ನಾವು ಹೊಟ್ಟೆ ಕಿಚ್ಚು ಪಡುವುದನ್ನು ಯಾರಿಗಾರ ಒಳ್ಳೇದಾಗುತ್ತಂದ್ರೂ ನಮ್ಗೆ ಖುಷಿ ಆಗಂಗಿಲ್ಲ, ಅದಕ್ಕೆ ಹೊಟ್ಟೆ ಕಿಚ್ಚು ಅಂತ ಕರೀತಾರೆ. ಇದು ಸಹ ಒಳ್ಳೆಯದಲ್ಲ. ಅವರಿಗಾದರೂ ಸಂತೋಷ ಪಡಬೇಕು, ಇನ್ನೊಬ್ಬರಿಗಾದರೂ ಸಂತೋಷ ಪಡಬೇಕು. ನಮಗಿಲ್ಲ ಅಂತ ನಾವ್ಯಾಕೆ ಹೊಟ್ಟೆ ಕಿಚ್ಚು ಪಡಬೇಕು? ಇಂಥ ಒಂದೆರಡು ಮೂರು ಅತೀ ಕೆಟ್ಟ ಗುಣಗಳಿಂದ ಇವತ್ತು ನಮ್ಮ ದೇಶ ಸಮಾಜ ಹಾಳಾಗ್ತಿದೆ. ಈ ಹಾಳಾಗುವುದನ್ನು ತಪ್ಪಿಸುವುದಕ್ಕಾಗಿಯೇ ಇಂಥ ಕೆಟ್ಟ ಗುಣಗಳಿಂದ ದೂರ ಬಂದು ಒಳ್ಳೆಯ ಸಮಾಜ ಬರಬೇಕು ಅಂತ ಹೇಳಿ ಮಂಜುನಾಥರ ಕೃಪೆಯಿಂದ ಪರಮಪೂಜ್ಯ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು ಮತ್ತು ಅವರ ಮನೆಯ ಧರ್ಮಪತ್ನಿಯವರು ಇಡೀ ಕನ್ನಡ ನಾಡಿನ ಕೋಟಿ ಕೋಟಿ ಹೆಣ್ಣು ಮಕ್ಕಳ ಭಾಗ್ಯಕ್ಕೆ ಬೆಳಕಾಗಿ ಬಂದಿದ್ದಾರೆ. ಅವರ ಎಲ್ಲ ಯೋಜನೆಗಳ ಲಾಭಗಳನ್ನು ನಾವು ಪಡಿಬೇಕು ಮತ್ತು ಪ್ರಾಮಾಣಿಕವಾದಂತಹ ಜೀವನ ನಡೆಸಿ ತಾಯಿ ಭಾರತಾಂಬೆಯ ಮುಡಿಗೆ ಕೀರ್ತಿ ತರ್ತಕ್ಕಂಥ ಕೆಲಸ ಮಾಡಿದರೆ ಮಂಜುನಾಥ ತೀರ್ಥಕ್ಷೇತ್ರದ ಜನ ಮಾಡುವ ಕೆಲಸ.
ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ,
ಶ್ರೀ ಮಂಜುನಾಥ ದೇವರಲ್ಲಿ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ, ಪೂಜ್ಯರಾದ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಹಾಗೂ ಮಾತೃಶ್ರೀಯವರಾದ ಹೇಮಾವತಿ ಹೆಗಡೆಯವರನ್ನ ಮನದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಇಂದಿನ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಆದರಣೀಯರು, ನಮ್ಮ ಸಮಾಜಕ್ಕೆ ನೈತಿಕ ಮೌಲ್ಯಗಳನ್ನು ತುಂಬಿ ಭಾರತೀಯ ಸಂಸ್ಕೃತಿಯಲ್ಲಿ ಈ ನಾಡನ್ನು ಕಟ್ಟಲು ಹಗಲಿರುಳು ದುಡಿತಾ ಇರುವಂತಹ ಹಿರಿಯರು, ನಮಗೆಲ್ಲ ಆದರ್ಶಪ್ರಾಯರಾಗಿರ್ತಕ್ಕಂಥ ಡಾಕ್ಟರ್ ಬಸವರಾಜ್ ಪಾಟೀಲ್ ಸೇಡಂಜಿಯವರೇ ಮತ್ತು ವೇದಿಕೆಯಲ್ಲಿರುವ ಎಲ್ಲ ಗಣ್ಯಮಾನ್ಯರೇ, ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲ ಸಜ್ಜನ ಬಂಧುಗಳೇ, ನಾವೆಲ್ಲರೂ ಕೂಡ ನಿನ್ನೆ ಗಾಂಧಿ ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮ ಜಯಂತಿಯನ್ನ ಆಚರಿಸಿದ್ದೇವೆ. ಬಹಳ ಪವಿತ್ರವಾಗಿರ್ತಕ್ಕಂಥ ದಿನದಲ್ಲಿ ಈ ಇಬ್ಬರು ಮಹಾತ್ಮರನ್ನ ನೆನೆಯುವುದರ ಮೂಲಕ, ಅವರ ಆದರ್ಶಗಳನ್ನ ಮೆಲುಕು ಹಾಕುವುದರ ಮೂಲಕ ಭಾರತವನ್ನ ಸಮೃದ್ಧಿಯೆಡೆಗೆ ಶಾಂತಿ ಮತ್ತು ಸತ್ಯದೊಂದಿಗೆ ಕಟ್ಟುವ ಸಂಕಲ್ಪವನ್ನ ನಾವೆಲ್ಲ ತೊಟ್ಟಿದ್ದೇವೆ. ಆದರೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಬಿಸಿ ಟ್ರಸ್ಟ್ ಮತ್ತು ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯು ಈ ಒಂದು ಗಾಂಧೀಜಿಯವರ ಜನ್ಮ ಜಯಂತಿಯನ್ನ ಅಕ್ಟೋಬರ್ ಎರಡರಿಂದ ಅಕ್ಟೋಬರ್ ಹದಿನೈದರವರೆಗೆ ಬಹಳ ಸಂಭ್ರಮೋಲ್ಲಾಸದಿಂದ ಮತ್ತು ವಿಧಾಯಕ ಕಾರ್ಯಕ್ರಮಗಳೊಂದಿಗೆ ಆಚರಿಸಲು ನಿರ್ಧರಿಸಿದ ಕಾರ್ಯಕ್ರಮದ ಅಂಗವಾಗಿ ನಮ್ಮ ರಾಜ್ಯದಲ್ಲಿ ಬಹಳ ವಿಶಿಷ್ಟವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಮಾಡ್ತಾ ಇದೆ. ಅದೇ ಗಾಂಧಿ ಸ್ಮೃತಿ ಮತ್ತು ನವಜೀವನ ಸದಸ್ಯರಿಗೆ ಅಭಿನಂದನಾ ಕಾರ್ಯಕ್ರಮ. ಎರಡನೇ ತಾರೀಕಿನಿಂದ ಹದಿನೈದನೇ ತಾರೀಕಿನವರೆಗೆ ನಡೆಯುವಂತಹ ಈ ಕಾರ್ಯಕ್ರಮದಲ್ಲಿ ಬಹಳಷ್ಟು ದೊಡ್ಡ ಒಂದು ಧ್ಯೇಯ ವಾಕ್ಯವನ್ನು ಹೊಂದಿಕೊಂಡು ಈ ಕಾರ್ಯಕ್ರಮವನ್ನು ನಾಯ ಆಯೋಜನೆ ಮಾಡಿದ್ದೇವೆ. ನಮ್ಮ ಸಮಾಜವನ್ನ ಒಂದು ವ್ಯಸನ ಮುಕ್ತ ಸಮಾಜವನ್ನಾಗಿ ಕಟ್ಟಬೇಕು, ಅದಕ್ಕೆ ಜನರ ಸಹಭಾಗಿತ್ವ ಬೇಕು ಅನ್ನುವ ಒಂದು ಧ್ಯೇಯ ವಾಕ್ಯದೊಂದಿಗೆ ವ್ಯಸನ ಮುಕ್ತಿಗೆ ಜನಜಾಗೃತಿ ಎಂಬ ಸಂದೇಶವನ್ನ ಮನೆ ಮನೆಗೆ ಮನಮನಕ್ಕೆ ಮುಟ್ಟಿಸುವಂತ ಕಾರ್ಯಕ್ರಮದ ಭಾಗವಾಗಿ ನಮ್ಮ ಇಡೀ ರಾಜ್ಯದಲ್ಲಿ ಈ ಬಾರಿ ವಿಶಿಷ್ಟವಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಎನ್ನುವ ಸಂಕಲ್ಪ ನಮ್ಮ ಪೂಜ್ಯ ಧರ್ಮಸ್ಥಳ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು. ಈ ಸಮಾಜದಲ್ಲಿ ಒಂದು ಶಾಂತಿಪೂರ್ಣವಾದಂತಹ ಬದುಕು, ಸ್ವಾಸ್ಥ್ಯಪೂರ್ಣವಾಗಿರ್ತಕ್ಕಂಥ ಬದುಕು ಮತ್ತು ಸಮೃದ್ಧಪೂರ್ಣವಾಗಿರ್ತಕ್ಕಂಥ ಬದುಕನ್ನು ಕಟ್ಟಬೇಕು ಎಂಬ ನೆಲೆಯಲ್ಲಿ ಪೂಜ್ಯ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ನಮ್ಮ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಗೆ ಒಂದು ಹೊಸ ಆಶಯವನ್ನ ಬಿತ್ತಿ ಇಡೀ ರಾಜ್ಯಾದ್ಯಂತ ಇಂತಹ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ನಡೀತಾ ಇದೆ. ಇದರಲ್ಲಿ ಜಾತಿ, ಮತ, ಪಂಥ, ಪಂಗಡ, ವರ್ಣ, ಲಿಂಗ ಯಾವುದೇ ಭೇದ ಭಾವವಿಲ್ಲದೆ ನಾವೆಲ್ಲರೂ ಭಾರತೀಯರು, ನಾವೆಲ್ಲ ಭಾರತ ಮಾತೆಯ ಮಕ್ಕಳು, ನಮ್ಮ ಸಮೃದ್ಧಿಯೆಡೆಗೆ ಸಾಗುವಂತ ಒಂದು ದಿಟ್ಟ ಹೆಜ್ಜೆ ಅನ್ನುವ ಸಂಕಲ್ಪವನ್ನು ನಮ್ಮೊಟ್ಟಿಗೆ ಇಟ್ಟುಕೊಂಡು ಈ ಕಾರ್ಯಕ್ರಮದಲ್ಲಿ ಜನಪ್ರತಿನಿಧಿಗಳು, ಸರ್ವಧರ್ಮೀಯರು, ಮಠ ಮಂದಿರದ ಸ್ವಾಮೀಜಿಯವರು, ಸಾರ್ವಜನಿಕರು, ನವಜೀವನದ ಸದಸ್ಯರು ಮತ್ತು ಯೋಜನೆಯ ಒಕ್ಕೂಟದ ಸದಸ್ಯರು, ಹೀಗೆ ಇಡೀ ನಮ್ಮ ರಾಜ್ಯದಲ್ಲಿ ಸುಮಾರು ಎರಡು ಲಕ್ಷಕ್ಕಿಂತಲೂ ಅಧಿಕ ಮಂದಿ ಭಾಗವಹಿಸುವಂತಹ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಒಂದು ದುಶ್ಚಟ ಮುಕ್ತ ಸಮಾಜ ನಮ್ಮೆಲ್ಲರ ಹೊಣೆ ಎಂಬ ಆದರ್ಶದ ಅಡಿಯಲ್ಲಿ ನಡೀತಾ ಇದೆ ಅನ್ನೋದನ್ನ ಬಹಳ ಸಂತೋಷದಿಂದ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಈ ಕಾರ್ಯಕ್ರಮ ಪೂಜ್ಯ ಹೆಗಡೆಯವರ ಸಂಕಲ್ಪ, ಇದನ್ನು ಆನು ಮಾಡುವವರು ನಾವು ನೀವೆಲ್ಲ. ಆದ ಕಾರಣ ಈ ಕಾರ್ಯಕ್ರಮವನ್ನ ಬಹಳ ವಿಶಿಷ್ಟವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಈ ರೀತಿಯ ಜನಜಾಗೃತಿಯ ಕಾರ್ಯಕ್ರಮಗಳು, ದಿಕ್ಸೂಚಿ ಭಾಷಣಗಳನ್ನ ನಮ್ಮ ಹಿರಿಯರು, ಆದರ್ಶ ವ್ಯಕ್ತಿಗಳು ಮಾಡುವುದರ ಮೂಲಕ ಗಾಂಧೀಜಿಯವರ, ಲಾಲ್ ಬಹದ್ದೂರ್ ಅವರ, ಶಾಸ್ತ್ರಿಯವರ, ಪೂಜ್ಯ ಹೆಗಡೆಯವರ ಆ ಸಂದೇಶಗಳು ಏನಿದೆ ಅನ್ನೋದನ್ನು ತಿಳಿಸಲಿಕ್ಕೆ ಇಡೀ ನಮ್ಮ ರಾಜ್ಯದ ಮೂವತ್ತೇಳು ಜಿಲ್ಲೆಗಳಲ್ಲಿ ಈ ವೇದಿಕೆ ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಹದಿನಾರು ತಾಲೂಕುಗಳಲ್ಲಿ ಕೂಡ ಈ ಕಾರ್ಯಕ್ರಮ ನಡೀತಾ ಇದೆ. ಅದರ ಜೊತೆಗೆ ನೂರ ನಲವತ್ತಾರು ನೂರ ನಲವತ್ತೆರಡು ವಲಯಗಳಲ್ಲಿ ಕೂಡ ಈ ವಿಧಾಯಕ ಕಾರ್ಯಕ್ರಮ ಆಯೋಜನೆಗೊಂಡು ಎರಡನೇ ತಾರೀಕಿನಿಂದ ಹದಿನೈದನೇ ತಾರೀಕಿನವರೆಗೆ ನಡೆಯಲಿದೆ. ಇದು ಕೇವಲ ಜಿಲ್ಲಾ ಮಟ್ಟಕ್ಕೆ, ತಾಲೂಕು ಮಟ್ಟಗಳಿಗೆ ಮಾತ್ರ ಸೀಮಿತವಾಗದೆ ಸುಮಾರು ಎಪ್ಪತ್ತೊಂಬತ್ತು ಗ್ರಾಮಗಳಲ್ಲಿ ಇರುವಂತಹ ಆ ಗ್ರಾಮ ಸಮಿತಿ ಏನಿದೆ ಅಲ್ಲಿ ಕೂಡ ಈ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಒಂದು ಜನಜಾಗೃತಿಯ ಸಂದೇಶವನ್ನು ಬಿತ್ತರಿಸುವಂತ ದೊಡ್ಡ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ನಮ್ಮ ಜನಜಾಗೃತಿ ವೇದಿಕೆಯಲ್ಲಿ ಸುಮಾರು ಸಾವಿರದ ಇನ್ನೂರ ಹದಿನೇಳು ಪದಾಧಿಕಾರಿಗಳು, ಏಳು ಸಾವಿರ ಮಿಕ್ಕ ಪ್ರತಿನಿಧಿಗಳು ಹಾಗೂ ಸ್ವಯಂ ಸೇವಕರು ಒಂದು ಆಂದೋಲನ ಸ್ವರೂಪವಾಗಿರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರುವುದು ನಮಗೆ ಹೆಮ್ಮೆಯ ಸಂಗತಿ. ವ್ಯಸನ ಮುಕ್ತ ಸಮಾಜವನ್ನು ನಿರ್ಮಾಣ ಮಾಡಬೇಕು ಎನ್ನುವ ಗುರಿಯೊಂದಿಗೆ ಪೂಜ್ಯ ಖಾವಂದರು ಏನು ಕನಸು ಕಟ್ಟಿದ್ರು, ಬೆಳ್ತಂಗಡಿ ತಾಲೂಕಿನ ಒಂದು ಸಣ್ಣ ತಾಲೂಕಿನಲ್ಲಿ ಆರಂಭವಾಗಿರ್ತಕ್ಕಂಥ ಈ ಒಂದು ಆ, ದೊಡ್ಡ ಆದರ್ಶವನ್ನು ಇಟ್ಟುಕೊಂಡಂತ ಕಾರ್ಯಕ್ರಮ ಇವತ್ತು ರಾಜ್ಯಾದ್ಯಂತ ಹಮ್ಮಿಕೊಂಡು ಇವತ್ತು ಸುಮಾರು ಒಂದು ಲಕ್ಷದ ಇಪ್ಪತ್ತೈದು ಸಾವಿರದ ಒಂಬೈನೂರ ಎಂಬತ್ತ ಮೂರು ಮಂದಿ ವ್ಯಸನ ಮುಕ್ತರಾಗಿದ್ದಾರೆ ಅನ್ನುವ ಸಂತೋಷದ ವಿಚಾರವನ್ನು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ನಮ್ಮ ಜಿಲ್ಲೆಯಲ್ಲಿ ಸುಮಾರು ಐನೂರ ಅರವತ್ತೆರಡು ಮಂದಿ ವ್ಯಸನವನ್ನ ಬಿಟ್ಟು ಒಂದು ಸ್ವಾಸ್ಥ್ಯ ಬದುಕನ್ನ, ಒಂದು ಕೌಟುಂಬಿಕ ಜೀವನವನ್ನ, ಭಾರತೀಯ ಕುಟುಂಬದ ವ್ಯವಸ್ಥೆಯಲ್ಲಿ ಯಾವ ಜೀವನ ಮಾಡಬೇಕೋ ಅದನ್ನು ಮಾಡ್ತಾ ಇದ್ದಾರೆ ಅನ್ನಲಿಕ್ಕೆ ನನಗೆ ಹೆಮ್ಮೆ ಆಗ್ತದೆ. ಎರಡೇ ಎರಡು ಉದಾಹರಣೆಗಳನ್ನು ಹೇಳಿ ಈ ಕಾರ್ಯಕ್ರಮದ ಅಥವಾ ವ್ಯಸನಮುಕ್ತ ಸಮಾಜದ ಮಹತ್ವವನ್ನು ತಿಳಿಸಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ನಾನು ಇತ್ತೀಚೆಗೆ ದೂರದರ್ಶನಕ್ಕಾಗಿ ವ್ಯಸನ ಬಾಧಿತರಾಗಿ ಅದರಿಂದ ಬಿಟ್ಟು ನಮ್ಮ ಅಖಿಲ ಕರ್ನಾಟಕದ ಈ ಒಂದು ವೇದಿಕೆ ಏನಿದೆ, ಜನಜಾಗೃತಿ ವೇದಿಕೆ, ಇದರ ಕ್ಯಾಂಪಿನಲ್ಲಿ ಭಾಗವಹಿಸಿ ಎಂಟೇ ಎಂಟು ದಿನ ಆ ಕ್ಯಾಂಪಿನಲ್ಲಿ ಭಾಗವಹಿಸಿ ಮನಪರಿವರ್ತನೆಯಾಗಿ ಒಂದು ಸ್ವಸ್ಥ ಬದುಕನ್ನು ಮಾಡುವ ಇಬ್ಬರ ಉದಾಹರಣೆಯನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಅದು ಏನು ಅಂದ್ರೆ, ಆ ಸುಮಾರು ಇಪ್ಪತ್ತು ವರ್ಷಗಳಿಂದ ಕುಡಿತದ ಚಟಕ್ಕೆ ಬಲಿಯಾಗಿ ತನ್ನ ಆರೋಗ್ಯವನ್ನು ಕೆಡಿಸಿಕೊಂಡು, ಆರ್ಥಿಕ ಕಷ್ಟವನ್ನು ಅನುಭವಿಸಿ, ಸಾಮಾಜಿಕವಾಗಿ ಒಂದು ಬಹಿಷ್ಕಾರವನ್ನು ಹೊಂದಿ, ಮನೆ ಮಠ ಇಲ್ಲದೆ ಬೀದಿ ಹಾದಿಗಳಲ್ಲಿ ಮಲಗಿದಂತ ವ್ಯಕ್ತಿ ಈ ನಮ್ಮ ನವಜೀವನ ಅನ್ನುವ ಏನೊಂದು ಪುನರುಚ್ಚೇತನದ ಅಥವಾ ಮತ್ತೆ ಮರುಜೀವನವನ್ನು ಕಲ್ಪಿಸುವಂತ ಈ ತರಬೇತಿಗೆ ಬಂದಂತಹ ವ್ಯಕ್ತಿ ಎಂಟು ದಿನದಲ್ಲಿ ಮನಪರಿವರ್ತನೆ ಆಗಿ ಈಗ ಸ್ವಸ್ಥ ಬದುಕನ್ನು ಮಾಡಿ ಸುಮಾರು ಒಂಬತ್ತು ಎಕರೆ ಜಾಗವನ್ನು ಖರೀದಿ ಮಾಡಿ ಕೃಷಿ ಚಟುವಟಿಕೆಯಲ್ಲಿ ತೊಡಗಿ ಆರ್ಥಿಕ ಸಂಪನ್ಮೂಲತೆಯನ್ನು ಹೊಂದಿದ್ದಾರೆ ಅನ್ನೋದು ಬಹಳ ಸಂತೋಷದ ವಿಚಾರ. ಈ.